Hi hello ನಮಸ್ಕಾರ Karnataka, welcome back to our new videos. So ಹನುಮಂತ್ಗೆ ಇವತ್ತು ಕಿಚ್ಚ ಸುದೀಪಿಂದ ಒಂದು ಗಿಫ್ಟ್ ಬಂದಿದೆ ಅಂತಲೇ ಹೇಳ್ಬೋದು. Hanumanth ಅವರು ತುಂಬ ಅಂದರೆ ತುಂಬ ಖುಷಿಯಾಗಿರ್ತಾರೆ. ಅವರಷ್ಟೇ ಅಲ್ಲ, ಮನೆ ಮಂದಿ ಎಲ್ಲ ಕೂಡ ತುಂಬ ಅಂದರೆ ತುಂಬ ಖುಷಿಯಾಗಿರ್ತಾರೆ. ಇಂಥ ಒಂದು ಚಾನ್ಸ್ ಪಡೆಯೋಕ್ಕೆ ಹನುಮಂತ ಅದೃಷ್ಟ ಮಾಡಿದಂತಲೇ ಹೇಳ್ಬೋದು. ಸೊ ಆ ಗಿಫ್ಟಲ್ಲಿ ಏನೇನಿದೆ, ಲೆಟ್ರಲ್ಲಿ ಏನಿದೆ ಅಂತ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋನ ಶುರು ಮಾಡೋಕ್ಕಿಂತ ಮೊದಲು ಒಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಿದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋಗೆ ನಾನು ಇಪ್ಪತ್ತು ಲೈಕ್ನ ಟಾರ್ಗೆಟ್ ಇಡ್ತಾ ಇದ್ದೀನಿ. ಸೊ ಪ್ಲೀಸ್ ಈಗಲೇ ಲೈಕ್ ಮಾಡಿ ಎಲ್ಲರೂ. ಈಗ ಡೈರೆಕ್ಟಾಗಿ ವಿಡಿಯೋ ಟಾಪಿಕ್ ಬರೋಣ. ನಿಮಗೆಲ್ಲ ಗೊತ್ತಿದೆ, ಹೋದ ವಾರ ಸಂಡೇ ಎಪಿಸೋಡಲ್ಲಿ ಸೊ kiccha Sudeep ಅವರು Hanumanth ಅವ್ರಿಗೆ ಹೇಳ್ತಾರೆ, ನಮ್ಮ ಡಿಸೈನರಿಂದ ನಿಮಗೆ ಬಟ್ಟೆ ಮಾಡಿಸ್ಕೊಡ್ತೀನಿ ಅಂತ. ಸೊ ಅವರು ಯಾವುದೇ ಥರ Hanumanth ಅವರು ಚೆನ್ನಾಗಿರೋ ಬಟ್ಟೆ ಹಾಕಲ್ಲ, ಆ ಆ ದೃಷ್ಟಿಯಲ್ಲಿ ಹೇಳಿಲ್ಲ. ಸೊ ಅವರು ಹೆಂಗೆ ಕಾಣ್ತಾರಂತ ನೋಡೋಕ್ಕೋಸ್ಕರ ಟ್ರೈ ಮಾಡೋಕ್ಕೆ Hanumanth ಅವರಿಗೆ ಅವ್ರ ಡಿಸೈನರಿಂದ ಬಟ್ಟೆ ಮಾಡಿಸ್ತೀನಿ ಅಂದಿದ್ರು. ಸೊ ಅವರು ಹೇಳಿ ಬಿಡೋ ಮನುಷ್ಯನೇ ಅಲ್ಲ ಅಂತ ಹೇಳ್ಬೋದು. ಸೊ ಈ ಕಾರಣಕ್ಕಾದ್ರೂ ನಾವು ಸುದೀಪ್ ಸರ್ನ ಮೆಚ್ಚಲೇಬೇಕಂತಾನೆ ಹೇಳ್ತೀನಿ. ಅವ್ರು Hanumanth ಅವರಿಗೆ ಮಾತು ಕೊಟ್ಟಿದ್ರು, ಆ ಮಾತು ಮೇಲೆ ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಸೊ kiccha Sudeep ಅವರು Hanumanth ಅವರಿಗೆ ಬಟ್ಟೆಗಳನ್ನ ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಪ್ರೋಮೋದಲ್ಲಿ ನೀವು ಕೂಡ ನೋಡಿರ್ತೀರ, ಮಧ್ಯಾಹ್ನ ಒಂದು ಪ್ರೋಮೋ ಬರುತ್ತೆ ಶುಕ್ರವಾರ. ಸೊ ಆ ಪ್ರೋಮೋದಲ್ಲಿ ಇದು ಬಂದಿದೆ ಅಂತಲೇ ಹೇಳ್ಬೋದು. ಕಿಚ್ಚ ಸುದೀಪಿಂದ ಬರೀ ಬಟ್ಟೆ ಕೂಡ ಅಲ್ಲ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಅವ್ರಿಗೊಂದು ಲೆಟರ್ ಕೂಡ ಬರೆದು ಕಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದನ್ನ ಸ್ವತಃ ಅವರೇ ಲೆಟರ್ ಬರೆದು ಕಳಿಸಿರ್ತಾರೆ. ಸೊ ಕೆಲವೊಂದಿಷ್ಟು ಜನಕ್ಕೆ ಅವ್ರು ಬರೆದಿರೋ ಲೆಟ್ರ್ ಕೂಡ ಎಷ್ಟು ಇಂಪಾರ್ಟೆಂಟ್ ಅಂದರೆ, ಸೊ ಇವರು ಈ ಅದೃಷ್ಟ ಮಾಡಿರೋ ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂದರೆ kiccha Sudeep ಅವರು ಡಿಸೈನರಿಂದ ಇವರಿಗೆ ಬಟ್ಟೆ ಸಿಕ್ಕಿದೆ ಅಂದರೆ ಇವರು ಎಂಥ ಅದೃಷ್ಟವಂತ ಅಂತ ನೋಡಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗನ್ಸೋ ಪ್ರಕಾರ ಈ ಸೀಸನ್ ಮಾತ್ರ Hanumanth ಅವರು ಗೆಲ್ತಾರೆ ಅನಿಸ್ತಾ ಇದೆ. ನಿಮಗೂ ಹಾಗೆ ಅನಿಸ್ತಾ ಇದ್ದರೆ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಆ ಗಿಫ್ಟ್ ಬಾಕ್ಸಲ್ಲಿ ಏನೇನಿತ್ತಂದರೆ, ಸೊ ಅದರಲ್ಲಿ Hanumanth ಅವರಿಗೆ ಶರ್ಟು, ಪ್ಯಾಂಟು, ಚಡ್ಡಿ ಕೂಡ ಕೊಟ್ಟು ಕಳಿಸಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಇವರು ಚಡ್ಡಿ ವಿಷಯದಿಂದ ಎಲ್ಲರೂ ಕಾಮಿಡಿ ಮಾಡ್ತಾಯಿದ್ರು. ಗೋಲ್ಡ್ ಸುರೇಶ್ ಮೂರು ಸಾವಿರ ಚಡ್ಡಿ, ಮೂರು ಸಾವಿರ ಚಡ್ಡಿ ಅಂತ ಎಲ್ಲ ಥರದ ಬ್ರ್ಯಾಂಡ್ ಚಡ್ಡಿ ಕೂಡ ಕೊಟ್ಟು ಕಳಿಸಿದ್ದಾರೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಪ್ರೋಮೋದಲ್ಲಿ ನೀವು ನೋಡಿರ್ಬೋದು, ಆ ಟಾಪಿಕ್ ಕೂಡ ತೋರಿಸಿದ್ದಾರೆ ಅಂತಲೇ ಹೇಳ್ತೀನಿ. ಇನ್ನು ನೋಡೋದಾದರೆ ಲೆಟ್ರಲ್ಲಿ ಏನಿತ್ತು, ಲೆಟ್ರಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ಅವರೇ ಸ್ವತಃವಾಗಿ ಬರೆದಿರೋ ಲೆಟ್ರ್ ಇತ್ತು. ಆ ಲೆಟ್ರಲ್ಲಿ Hanumanth ಅವರಿಗೆ ಬಂದಿರೋ ಉದ್ದೇಶ ಏನಂದರೆ, ದಿನ ಸ್ನಾನ ಮಾಡಿ ದಿನ ಹೊಸ ಪದ ಕೂಡಿಸಿ ಹಾಡಿ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಈಗ Hanumanth ಅವರು ಸ್ವಲ್ಪ ದಿನದಿಂದ ಅಂದರೆ ಒಂದು ಎರಡು ದಿನದಿಂದ ಹಾಡನ್ನು ಸ್ವಲ್ಪ ಕಡಿಮೆ ಮಾಡಿದ್ದಾರೆ. ಸೊ ಆ ಕಾರಣಕ್ಕಾಗಿರ್ಬೋದು. ಸೊ ಇದು ಕೂಡ ನಿಮ್ಗೆ ಇಷ್ಟ ಆಗಿದ್ದರೆ ಈಗಲೇ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಿಮ್ಮ ಸಪೋರ್ಟ್ ನಮಗೂ ಬೇಕು. ಸೊ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.